ನಮಸ್ತೆ ಪೋಷಕರೇ, ಈ ದಿನ ನಾನು CBSE new goals of Rainbow Innovative Academy, ಅಂದರೆ ಈ ವರ್ಷದ ರೈನ್ಬೋ ಶಾಲೆಯ ಗುರಿಗಳೇನು, ಹೊಸತನಗಳು ಏನು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಎಕ್ಸಾಂಪಲ್, ಈ ವರ್ಷ ನಾನು ಏನು ಮಾಡಿದ್ದೀನಿ, ಪ್ರತಿ ಸಬ್ಜೆಕ್ಟಲ್ಲಿ ವಾರಕ್ಕೆ ಹತ್ತತ್ತು ವರ್ಡ್ಸನ್ನು ಕೊಡ್ತಾ ಇದ್ದೀನಿ. ಅಂದರೆ ಡೈಲಿ ಎರಡೆರಡು ವರ್ಡ್ಸ್ ಆಗುತ್ತೆ. ಡೈಲಿ ಎರಡೆರಡು ವರ್ಡ್ಸ್ ಆದರೆ ವಾರಕ್ಕೆ 60 ವರ್ಡ್ಸ್ ಆಗುತ್ತೆ. ಅದೇ ಇಯರ್ ಮಂತ್ಗೆ, ಎವರಿ ಮಂತ್ಗೆ 240 ವರ್ಡ್ಸ್ ಆಗಿರುತ್ತೆ. ಒಂದು ಅಕಾಡೆಮಿಕ್ ಇಯರ್ಗೆ 2400 ವರ್ಡ್ಸ್, ಪದಗಳನ್ನು ಕಲ್ತಿರ್ತಾರೆ. ಅದನ್ನು ನಾವು ಹಿಂದಿಗೆ ಹೇಗೆ ಹೇಳ್ಕೊಡ್ತೀವಿ ಅಂದರೆ English to Hindi, English to Kannada. ಅಂದರೆ ಪ್ರತಿ ಸಬ್ಜೆಕ್ಟಲ್ಲಿ ಈಸಿ ಇಂಥ ವರ್ಡ್ಸ್ ಅಂತ ಹಿಡಿದು ಡಿಫಿಕಲ್ಟ್ ವರ್ಡ್ಸ್ವರೆಗೂ ನಾವು ಕಲಿಸ್ಕೊಡ್ತೀವಿ. ಇದೇ ರೀತಿ ಕಲಿತಾಗ ಮಕ್ಕಳು ಓದೋದನ್ನು ಈಸಿಯಾಗಿ ಕಲಿತಾರೆ. ಅದೇ ರೀತಿಯಾಗಿ ನಾನು ಈಗಾಗಲೇ ನೀವು ನೋಡಿರ್ತೀರ, ನಮ್ಮ ಶಾಲೆಯ ವಾಟ್ಸಪ್ ಗ್ರೂಪ್ಗಳಲ್ಲಿ ಪ್ರತಿದಿನ ಒಂದು ಅಥವಾ ಎರಡು ಮಗುದು ವೀಡಿಯೋಗಳನ್ನು ಹಾಕ್ತಾ ಇದ್ದೀನಿ. ಅದು ನಮ್ಮ ಟೀಚರ್ಸು ತರೋ ಮಾಡಿ ಅವ್ರಿಗೆ ಇಂಪ್ರೂವ್ ಮಾಡಿ ಹೇಳ್ಕೊಟ್ಟು ಆ ವೀಡಿಯೋಗಳನ್ನು ಮಾಡಿಸ್ತಿದ್ದಾರೆ. ಆಗ ಪ್ರತಿದಿನ ಆಲ್ಮೋಸ್ಟ್ ಕ್ಲಾಸಲ್ಲಿ 30ರಿಂದ 35 ಮಕ್ಕಳಿದ್ದಾರೆ. ಒಂದಿನಕ್ಕೆ ಎರಡು ಮೂರು ಆದರೆ ಆಲ್ಮೋಸ್ಟ್ ಎಲ್ಲ ಮಕ್ಕಳು ಒಂದು ತಿಂಗಳಿಗೆ ಎಲ್ಲ ಶಾಲೆ ಕ್ಲಾಸಲ್ಲಿರೋ ಮಕ್ಳಿಗೂ ವೀಡಿಯೋಗಳನ್ನು ಮಾಡಿಸ್ತೀನಿ. ಮತ್ತು ಇಂಡಿವಿಜುವಲ್ ಸ್ಟೂಡೆಂಟ್ಗೆ ನಾನು ಕೇರ್ ತೊಗೊತೀನಿ. ಅವ್ರ ಬಗ್ಗೆ ಏನು, ಅವ್ರು ಏನು ಮಾಡ್ತಾ ಇದ್ದಾರೆ, ಎಷ್ಟು ಕಲ್ತಿದ್ದಾರೆ, ಪ್ರತಿ ಮಗು ಹತ್ರ ಹೋಗಿ ಅವ್ರ ಬುಕ್ಸ್ ಚೆಕ್ ಮಾಡಿ ಅವ್ನು ಯಾವ ಪುಸ್ತಕದಲ್ಲಿ, ಅಂದರೆ ಯಾವ ಸಬ್ಜೆಕ್ಟಲ್ಲಿ ಹಿಂದುಳಿದಿದ್ದಾನೆ ಅದನ್ನು ಐಡೆಂಟಿಫೈಯನ್ನು ಮಾಡಿ ಅವ್ರಿಗೆ ಸಪ್ರೇಟಾಗಿ ಕೇರ್ ತೊಗೊಂಡು ಅವ್ರಿಗೆ ಟೀಚ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಬೇಸಿಕ್ ಫೋನಿಕ್ಸನ್ನು ನಾನು ಹೇಳ್ಕೊಡೋದು. ನರ್ಸರಿ ಮಕ್ಕಳಿಗೆ ಯಾವ ರೀತಿ ಫೋನಿಕ್ಸನ್ನು ಹೇಳ್ಕೊಡ್ತೀವಿ ಅದನ್ನು ನಾನು ಹೈಸ್ಕೂಲ್ ತನಕ ಹೇಳ್ಕೊಡೋ. ಅಂದರೆ ನಮ್ಮ ಮಕ್ಕಳಿಗೆ ಆ ಕೋವಿಡ್ ಬಂದಾಗಿಂದ ಬೇಸಿಕ್ಸ್ ಎಲ್ಲ ಹಾಳಾಗಿದೆ. ತುಂಬ 2 ವರ್ಷ ಗ್ಯಾಪ್ ಬಂದಾಗಿಂದ ಆ ಫೋನಿಕ್ಸ್ ಹಾಳಾಗಿದೆ, ಬೇಸಿಕ್ ಹಾಳಾಗಿದೆ. ಅದರಿಂದ ನಾನು ಫೋನಿಕ್ಸ್ ಸಮೇತ ಮಕ್ಕಳಿಗೆ ನಾನು ಟೀಚ್ ಮಾಡ್ತಾ ಇದ್ದೀನಿ. ಮತ್ತು ಈ ತಿಂಗಳದ್ದು ಇದು ಹೊಸತನ. ನೆಕ್ಸ್ಟ್ ಮಂತಿಗೆ ನಾನು ಇನ್ನೊಂದು ಹೊಸ ವಿಡಿಯೋನ ತೊಗೊಬಂದು ನಿಮ್ಮ ಮುಂದೆ ನಾನು ಇಡ್ತೀನಿ. ನಮಸ್ಕಾರಗಳು, ಧನ್ಯವಾದ.